ಜೂನ್ ಜುಲೈಗಳಲ್ಲಿ ಸ್ಥಗಿತಗೊಂಡಿದ್ದ ಯಾಂತ್ರಿಕೃತ ಮೀನುಗಾರಿಕೆ ಚಟುವಟಿಕೆಯು ಒಂದು ದಿನ ತಡವಾಗಿ, ಅಂದರೆ ಆಗಸ್ಟ್ ಎರಡರಿಂದ ಆರಂಭವಾಗಿದೆ. ಮೀನುಗಾರಿಕೆ ಮೊದಲ ದಿನವೇ ಕಡಲ ಮಕ್ಕಳು ಶಿಕಾರಿ ಇಲ್ಲದೆ ತೀರಕ್ಕೆ ಬರಿಗೈಯಲ್ಲಿ ವಾಪಸ್ಸಾಗುವಂತಾಗಿದೆ.
ಪ್ರತಿ ವರ್ಷ ಜೂನ್ ಜುಲೈ ತಿಂಗಳು ಮೀನುಗಾರಿಕೆಯ ಮೇಲೆ ಹೇರಲಾಗುವ ನಿರ್ಬಂಧ ಆಗಸ್ಟ್ ಒಂದಕ್ಕೆ ಅಂತ್ಯಗೊಂಡಿದೆ. ಆಗಸ್ಟ್ ತಿಂಗಳಲ್ಲಿ ಸಿಗುವ ಸಿಗಡಿ ಮೀನಿಗೆ ವಿದೇಶದಿಂದ ಬೇಡಿಕೆ ಬಂದಿರುವುದು ಹಾಗೂ ಮಾರುಕಟ್ಟೆಯಲ್ಲಿ ದರ ಕಡಿಮೆ ಇರುವ ಕಾರಣ ಕಡಲಿಗೆ ಇಳಿಯಲು ಮೀನುಗಾರರು ಮೀನಾಮೇಷ ಎಣಿಸುತ್ತಿದ್ದರು. ಆದರೆ ಗುರುವಾರ ನಡೆದ ಸಭೆಯ ಬಳಿಕ ಶುಕ್ರವಾರ ಕಡಲಿಗೆ ಇಳಿಯಲು ನಿರ್ಧರಿಸಿದ ಮೀನುಗಾರರು ಕೊನೆಗೂ ಮತ್ಸ್ಯ ಶಿಕಾರಿಗೆ ಹೊರಟಿದ್ರು. ಆದರೆ ದುರದೃಷ್ಟವಶಾತ್ ಮೀನು ಶಿಕಾರಿಯಾಗದೆ ಖಾಲಿ ಕೈಯಲ್ಲಿ ಬೋಟುಗಳು ವಾಪಸ್ಸಾಗಿವೆ. ಮೀನು ಬೇಟೆಗೆ ಕಡಲಿಗೆ ಇಳಿದರೆ ದಿನವೊಂದಕ್ಕೆ ಕನಿಷ್ಠ ಎರಡ್ನೂರು ಲೀಟರ್ನಷ್ಟು ಡೀಸೆಲ್ ಖರ್ಚಾಗುತ್ತದೆ. ಹತ್ತರಿಂದ ಹದಿನೈದು ಮಂದಿ ಕಾರ್ಮಿಕರ ಭತ್ಯೆ ಸೇರಿ ದಿನಕ್ಕೆ ಸರಾಸರಿ ನಲವತ್ತು ಸಾವಿರ ರೂಪಾಯಿದಿಂದ ಐವತ್ತು ಸಾವಿರವರೆಗೆ ವೆಚ್ಚ ತಗುಲುತ್ತದೆ. ಕೆಜಿ ಸಿಗಡಿಗೆ ರೂಪಾಯಿ ಎಂಬತ್ತು ದರವಿದ್ದರೂ ಯೂನಿಯನ್ ಶುಲ್ಕ ಕಡಿತಗೊಳಿಸಿ ಐವತ್ತೈದು ರೂಪಾಯಿಯಿಂದ ಅರವತ್ತು ಮಾತ್ರ ಬೋಟ್ ಮಾಲೀಕರಿಗೆ ಸೇರುತ್ತದೆ. ಖರ್ಚು ನಿಭಾಯಿಸಿ ಲಾಭ ಪಡೆಯಲು ಈಗಿನ ದರದಲ್ಲಿ ಎಂಟರಿಂದ ಹತ್ತು ಕ್ವಿಂಟಾಲ್ ಸಿಗಡಿ ಬಲೆಗೆ ಬೀಳಬೇಕು. ಹತ್ತು ಕ್ವಿಂಟಾಲ್ ಸಿಕ್ಕೇ ಸಿಗುತ್ತದೆ ಎಂಬುದು ಖಚಿತತೆ ಇರುವುದಿಲ್ಲ ಎಂಬ ಆತಂಕದಲ್ಲಿ ಮೀನುಗಾರರು ಕಡಲಿಗೆ ಇಳಿಯಲು ಹಿಂಜರಿಯುತ್ತಿದ್ದಾರೆ. ಆಳ ಸಮುದ್ರದ ಪರ್ಷಿನ್ ಬೋಟುಗಳ ಮಾಲೀಕರು ಕೂಡ ಇದೇ ಕಾರಣದೊಂದಿಗೆ ಹಾಗೂ ಅಮಾವಾಸ್ಯೆ ಸಮೀಪವಿರುವುದರಿಂದ ಆಗಸ್ಟ್ ಆರರಿಂದ ಕಡಲಿಗೆ ಇಳಿಯುವ ಸಾಧ್ಯತೆ ಇದೆ ಎನ್ನಲಾಗಿದೆ. Canara Plus News, Karwar.